ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಮಹಾಲಕ್ಷ್ಮಿ. ಇವತ್ತಿನ ವಿಡಿಯೋದಲ್ಲಿ ವಾರಾಹಿ ತಾಯಿಯ ಈ ಒಂದು ಮಂತ್ರದಿಂದ ನಮ್ಮ ಜೀವನದಲ್ಲಿ ಇರುವಂಥ ಯಾವುದೇ ರೀತಿ ಹಣಕಾಸಿನ ತೊಂದರೆಗಳಿದ್ದರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತಲೇ ಹೇಳ್ಬಹುದು. ಈ ಮಂತ್ರವನ್ನು ಪಠಿಸೋದ್ರಿಂದ ಪ್ರತಿನಿತ್ಯವೂ ಕೂಡ ಮಲಗುವ ಮುಂಚೆ ಈ ಒಂದು ಮಂತ್ರವನ್ನು ಪಠಿಸುತ್ತಾ ಮಲಗೋದ್ರಿಂದ ವಾರಾಹಿ ತಾಯಿಯ ಅನುಗ್ರಹ ಆಗುತ್ತೆ. ಹಾಗೆ ಯಾವುದೇ ರೀತಿ ಆರ್ಥಿಕ ಸಮಸ್ಯೆಗಳಿದ್ದರೂ ಕೂಡ ದೂರ ಆಗುತ್ತೆ ಅಂತಲೇ ಹೇಳ್ಬಹುದು. ಇನ್ನು ಆ ಒಂದು ವಾರಾಹಿ ತಾಯಿಯ ಮಂತ್ರವನ್ನು ನಾವು ಯಾವ ಸಮಯದಲ್ಲಿ, ಎಷ್ಟು ಬಾರಿ, ಹಾಗೆ ಎಲ್ಲಿ ಪಠಿಸಬೇಕು ಅನ್ನೋದನ್ನು ಎಲ್ಲವನ್ನೂ ಕೂಡ ಸಂಪೂರ್ಣವಾಗಿ ಈ ಒಂದು ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡೋದ್ರಿಂದ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀವು ತಿಳಿದುಕೊಳ್ಳಬಹುದು. ಇನ್ನು ವಾರಾಹಿ ತಾಯಿಯ ಮಂತ್ರಗಳಲ್ಲಿ ತುಂಬ ವಿಶೇಷವಾಗಿರುವಂಥ ಮಂತ್ರ ಅಂತಲೇ ಹೇಳ್ತೀನಿ. ವಾರಾಹಿ ತಾಯಿಗೆ ತುಂಬಾ ಇಷ್ಟವಾದ ದಿನಗಳಲ್ಲಿ ನಾವು ವಾರಾಹಿ ತಾಯಿಯ ಮಂತ್ರವನ್ನು ಪಠಿಸುವುದಕ್ಕೆ ಪ್ರಾರಂಭಿಸಿದರೆ ತುಂಬಾ ಒಳ್ಳೆಯ ರಿಸಲ್ಟ್ ಅನ್ನು ನಾವು ನೋಡಬಹುದು. ಇನ್ನು ಯಾವುದೇ ಒಂದು ಮಂತ್ರಗಳನ್ನು ಪಠಿಸೋದಕ್ಕೂ ಮುಂಚೆ ನಮ್ಮ ಮೈಂಡನ್ನು ಪಾಸಿಟಿವ್ ಆಗಿ ಇಟ್ಕೋಬೇಕು. ನಮ್ಮ ಮೈಂಡ್ಸೆಟ್ಟನ್ನು ಪೀಸ್ಫುಲ್ಲಾಗಿ ಇಟ್ಕೋಬೇಕು. ಆಗ ಮಾತ್ರ ನಾವು ಏನು ಅಂದ್ಕೊಂಡಿರ್ತೀವಿ ಅದು ಕೂಡ ಅದೇ ರೀತಿ ನಡೆಯುತ್ತೆ. ನಂಬಿಕೆ ಇಟ್ಟು ಮಂತ್ರವನ್ನು ಪಠಿಸುವುದರಿಂದ ಅದರಿಂದ ಫಲಗಳು ಬೇಗನೆ ಸಿಗುತ್ತೆ. ಅದು ಆಗುತ್ತೋ ಇಲ್ವೋ ಅನ್ನೋ ಅರ್ಧಂಬರ್ಧ ನಂಬಿಕೆ ಇಟ್ಕೊಂಡು ಮಾಡಿದರೆ ಯಾವುದೂ ಕೂಡ ಆಗೋದಿಲ್ಲ. ಹಾಗೆ ಮಾಡಿದ ನಂತರ ನನಗೆ ಆಗಿಲ್ವಲ್ಲ ಆಗಿಲ್ವಲ್ಲ ಅಂತ ಅಂದ್ಕೊಂಡ್ರೂ ಕೂಡ ಅದು ಆಗೋದಿಲ್ಲ. ಈಗಾಗಲೇ ಆಗಿದೆ ನನಗೆ, ಆಲ್ರೆಡಿ ಅದು ನನಗೆ ಸಿಕ್ಕಿದೆ ಅನ್ನೋ ರೀತಿಯಲ್ಲಿ ನೀವು ಪಾಸಿಟಿವ್ ಆಗಿ ಅದು ನನಗೆ ಫ್ಯೂಚರಲ್ಲಿ ಸಿಕ್ಕಾಗ ಹೇಗೆ ನಾವು ಖುಷಿಯಾಗಿರ್ತೀವಿ, ಆ ರೀತಿ ಈಗಲೇ ನೀವು ಬೇಡಿಕೊಳ್ಳುವಾಗಲೇ ನೀವು ಆ ರೀತಿಯ ಖುಷಿಯಾಗಿ ಫೀಲ್ ಮಾಡಿಕೊಂಡು ನೀವು ಬೇಡ್ಕೋಬೇಕಾಗುತ್ತೆ. ಇನ್ನು ವಾರಾಹಿ ತಾಯಿಯ ಪಂಚಮಿ, ಅಷ್ಟಮಿ, ಹಾಗೆ ಅಮಾವಾಸ್ಯೆ, ಹುಣ್ಣಿಮೆ, ಗುರುವಾರ ದಿನಗಳಂದು ತುಂಬಾ ವಿಶೇಷವಾಗಿರೋದ್ರಿಂದ ಆ ಒಂದು ದಿನಗಳಲ್ಲಿ ನೀವು ವಾರಾಹಿ ತಾಯಿಯ ಮಂತ್ರವನ್ನು ಪಠಿಸೋದಕ್ಕೆ ಪ್ರಾರಂಭಿಸಬೇಕಾಗುತ್ತೆ. ಅಥವಾ ವಾರಾಹಿ ತಾಯಿಯ ಪೂಜೆ ಅಥವಾ ವ್ರತ ಏನಾದರೂ ಮಾಡ್ತೀನಿ ಅಂತ ಅಂದರೂ ಕೂಡ ಆ ಒಂದು ಸಮಯದಲ್ಲಿ ನೀವು ಆ ಒಂದು ದಿನಗಳಲ್ಲಿ ಸ್ಟಾರ್ಟ್ ಮಾಡಬಹುದು. ಇನ್ನು ವಾರಾಹಿ ತಾಯಿಗೆ ತುಂಬಾ ಪ್ರಿಯವಾದ ನೈವೇದ್ಯಗಳು ಅಂದರೆ ದಾಳಿಂಬೆ ಮತ್ತು ಪುಳಿಯೋಗರೆ ಆಗಿರುತ್ತೆ. ಇವೆರಡರಲ್ಲಿ ಯಾವುದಾದರೂ ಕೂಡ ಒಂದನ್ನು ಇಟ್ಟು ನೀವು ಪೂಜೆ ಮಾಡಬೇಕಾಗುತ್ತೆ.
ಬೇಡಿಕೊಳ್ಳಿ. ಅದು ನಂತರ ಮಂತ್ರಗಳನ್ನು ಪಠಿಸುವುದರಿಂದ ಎಲ್ಲವೂ ಕೂಡ ಸಿದ್ಧಿಸುತ್ತೆ ಅಂತಲೇ ಹೇಳ್ಬಹುದು. ಇನ್ನು ವಾರಾಹಿ ತಾಯಿಯ ಮಂತ್ರವನ್ನು ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಏನಾದರೂ ಪಠಿಸಬಹುದು ಅಥವಾ ಸಂಜೆ ಸಮಯದಲ್ಲೂ ಪಠಿಸಬಹುದು. ಇಲ್ಲ ಅಂದರೆ ನೀವು ಟ್ರಾವೆಲ್ ಮಾಡಬೇಕಾದ್ರೂ ಈ ಒಂದು ಸಮಯದಲ್ಲಿ ಕೂಡ ಮಂತ್ರವನ್ನು ಪಠಿಸಬಹುದು. ಅದು ಬಿಟ್ಟರೆ ನೀವು ಪೂಜಾ ಸಮಯದಲ್ಲೂ ಆದರೂ ಕೂಡ ಪಠಿಸಬಹುದು. ಇಲ್ಲ ಅಂದರೆ ಮಲಗೋಕ್ಕೂ ಮುಂಚೆ ನೀವು ಈ ಮಂತ್ರವನ್ನು ಪಠಿಸಬಹುದು. ಪಠಿಸ್ಬಿಟ್ಟು ನೀವು ಮಲ್ಕೋಬಹುದು. ಇನ್ನು ಈ ಮಂತ್ರವನ್ನು 108 ಬಾರಿ ಪಠಿಸಬೇಕಾಗುತ್ತೆ. ಅಥವಾ ಕನಿಷ್ಠ ಅಂದರೂ 9 ಬಾರಿ, 11 ಬಾರಿ, ಇಲ್ಲ 21 ಬಾರಿ, ಇಷ್ಟರಲ್ಲಿ ಎಷ್ಟು ಬಾರಿನಾದರೂ ನಿಮ್ಮ ಆಯ್ಕೆ ಮೂಲಕ ನೀವು ಯಾವಾಗ ಎಷ್ಟು ಬಾರಿ ಪಠಿಸ್ತೀನಿ ಅಂತ ನಿಮ್ಗೆ ಅನಿಸುತ್ತೆ ಅಷ್ಟು ಬಾರಿ ಪಠಿಸಬಹುದು. ಇನ್ನು ಆ ಒಂದು ಮಂತ್ರ ಯಾವುದು ಅಂತ ನೋಡೋದಾದರೆ, ಓಂ ಹ್ರೀಂ ನಮಃ, ಓಂ ಚೈತ್ರಾಯೇ ನಮಃ, ಓಂ ಹ್ರೀಂ ನಮಃ, ಓಂ ಚೈತ್ರಾಯೇ ನಮಃ, ಓಂ ಹ್ರೀಂ ನಮಃ, ಓಂ ಚೈತ್ರಾಯೇ ನಮಃ. ಈ ರೀತಿಯಾಗಿ ನೀವು ಪಠಿಸ್ತಾ ಬರೋದ್ರಿಂದ ಯಾವುದೇ ರೀತಿ ಹಣಕಾಸಿನ ತೊಂದರೆಗಳಾಗಿರಬಹುದು ಅಥವಾ ಯಾವುದೇ ರೀತಿ ನಿಂತು ಹೋದ ಕೆಲಸಗಳಾಗಿರಬಹುದು ಪೂರ್ಣ ಆಗುತ್ತೆ ಅಂತಲೇ ಹೇಳ್ತೀನಿ. ಇನ್ನು ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ಹಾಕಿರೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೀವು ನನ್ನ ವೀಡಿಯೋ ನೋಡ್ಬೋದು. Thank you for watching ಸ್ನೇಹಿತರೆ, ಮತ್ತೆ ಸಿಗ್ತೀನಿ. ಬಾಯ್.